ಜಿಲ್ಲಾ ಪಂಚಾಯತ ಕಲ್ಬುರ್ಗಿ 2020-21ನೇ ಸಾಲಿನ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ ಅಡಿಯಲ್ಲಿ ಕಲ್ಬುರ್ಗಿ ತಾಲೂಕಿನ ಮೇಲ್ಕುಂದ ಬಿ ಗ್ರಾಮದ ಗ್ರಾಮ ಪಂಚಾಯತ್ ಕಾರ್ಯಾಲಯದ ನೂತನ ಕಟ್ಟಡ ಉದ್ಘಾಟನಾ ಸಮಾರಂಭ ಹಾಗೂ ಹಲವಾರು ಗ್ರಾಮದಲ್ಲಿ ಅಭಿವೃದ್ಧಿ ಕರೆಗೆ ದಕ್ಷಿಣ ಮತಕ್ಷೇತ್ರದ ಶಾಸಕರಾದ ಅಲ್ಲಂಪ್ರಭು ಪಾಟೀಲ್ ಅವರು ಉದ್ಘಾಟಿಸಿದರು. ಮೇಲ್ಕುಂದ ಬಿ ಗ್ರಾಮದಲ್ಲಿ ಶನಿವಾರ ನಡೆದ ಜನಸ್ಪಂದನದಲ್ಲಿ ಪಾಲ್ಗೊಂಡು ಜನರ ಅಹವಾಲು ಆಲಿಸಿ ಮಾತನಾಡಿದ ಶಾಸಕರು, ಅಭಿವೃದ್ಧಿ ಬಗ್ಗೆ ಪ್ರಶ್ನೆ ಎತ್ತುವರು ಇದನ್ನು ನೋಡಲಿ, ಜನರ ಅರ್ಜಿ ಅಹವಾಲು ಸ್ವೀಕರಿಸಿ ಇತ್ಯರ್ಥ ಮಾಡಲಾಗುತ್ತಿದೆ. ಬಹುಕೋಟಿ ವೆಚ್ಚದ ಪ್ರಗತಿ ಯೋಜನೆ ಕೈಗೊಳ್ಳಲಾಗುತ್ತಿದೆ. ನಮ್ಮ ಗ್ಯಾರಂಟಿ ಯೋಜನೆಗಳು ಸಹ ಅಭಿವೃದ್ಧಿಯೇ ಅಲ್ಲವೇ ಎಂದು ಪ್ರಶ್ನಿಸಿದರು. ಇದು ಆರನೇ ಜನಸ್ಪಂದನೆ ಎಂದ ಶಾಸಕರು, ಇಲ್ಲಿ 112 ಅರ್ಜಿ ಸ್ವೀಕರಿಸಲಾಗಿದೆ. ಈ ಪೈಕಿ ಸ್ಥಳದಲ್ಲೇ 11 ಸಮಸ್ಯೆಗೆ ಪರಿಹಾರ ಹುಡುಕಲಾಗಿದೆ. ಮುಂಬರುವ ದಿನಗಳಲ್ಲಿ ಗಡುವಿನೊಳಗೆ ಪರಿಹಾರ ಸೂಚಿಸಲಾಗುತ್ತಿದೆ ಎಂದರು. ಸಭೆಯಲ್ಲಿ ತಹಶೀಲ್ದಾರ್ ಆನಂದ್ ಸಿಂಗ್, ತಾಪಂ ಅಧಿಕಾರಿ ಸೈಯದ್ ಪಟೇಲ್, ಪ್ಯಾರಿ ಎ ಶ್ಯಾಮಸುಂದರ ಕಾಳೇಕರ್, ಇಂಜಿನಿಯರ್ ಭಾಸ್ಕರ್, ಪ್ಯಾರಿ ಶರಣಯ್ಯ ಹಿರೇಮಠ, ತೋಟಗಾರಿಕೆ, ಸಮಾಜ ಕಲ್ಯಾಣ ಇಲಾಖೆ ಸೇರಿದಂತೆ ಹಲವು ಇಲಾಖೆಗಳ ಅಧಿಕಾರಿಗಳಿದ್ದರು. ಭೀಮರಾಯಗೌಡ ಮೇಳಕುಂದ, ಗ್ರಾಪಂ ಅಧ್ಯಕ್ಷ ಅಣ್ಣಾರಾಯ ಕೆರಮಗಿ, ಉಪಾಧ್ಯಕ್ಷೆ ರಾಜೇಶ್ವರಿ ದೊಡ್ಮನಿ, ಪಿಡಿಒ ಸುವರ್ಣ ಬಿರಾದಾರ್, ಪಂಚಾಯ್ತಿ ಸರ್ವ ಸದಸ್ಯರು, ಸುತ್ತಲಿನ ಪಂಚಾಯ್ತಿಗಳ ಅಧ್ಯಕ್ಷರು ಇದ್ದರು.
ಗ್ರಾಮ ಪಂಚಾಯತಿ ಕಟ್ಟಡದ ಉದ್ಘಾಟನೆ ಬಹಳ ದಿನಗಳಿಂದ ಒಂದು ಕನಸಾಗಿತ್ತು. ಬಹಳ ದಿನಗಳಿಂದ ಗ್ರಾಮ ಪಂಚಾಯತಿ ಕಟ್ಟಡ ನಿರ್ಮಾಣ ಏನಂದ್ರೆ 2020-21ನೇ ಸಾಲಿನ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ ಅಡಿಯಲ್ಲಿ ಸುಮಾರು 28,60,000 ರೂಪಾಯಿ ಅನುದಾನದ ಅಡಿಯಲ್ಲಿ ಏನಂತಂದ್ರೆ ಈ ಒಂದು ಗ್ರಾಮ ಪಂಚಾಯತಿ ಕಟ್ಟಡವನ್ನು ಉದ್ಘಾಟನೆ ಮಾಡಲಾಯಿತು. ಆ ನಂತರ ಕಟ್ಟಡ ನಿರ್ಮಾಣ 2 ವರ್ಷಗಳವರೆಗೆ ನಡೆದು ಪೂರ್ಣಗೊಂಡರೂ ಕೂಡ ಈ ಒಂದು ಉದ್ಘಾಟನೆ ಆಗಿರಲಿಲ್ಲ. ಮಾನ್ಯ ಶಾಸಕರು ತಮ್ಮ ಮುತುವರ್ಜಿಯನ್ನ ವಹಿಸಿ ಈ ಒಂದು ಕಟ್ಟಡ ನಿರ್ಮಾಣ ಸಲುವಾಗಿ ಈಗಾಗಲೇ 2-3 ಡೇಟ್ಗಳನ್ನು ಕೊಟ್ಟಿದ್ರು. ಸಾಹೇಬರ ಒಂದು ಬಿಜಿ ಶೆಡ್ಯೂಲ್ ನಲ್ಲಿ ಏನಂತಂದ್ರೆ ಆ ದಿನಾಂಕಗಳಂದು ಈ ಒಂದು ಕಟ್ಟಡದ ಉದ್ಘಾಟನೆ ಆಗಿರ್ಲಿಲ್ಲ. ಬಟ್ ಈಗ ಏನಂತಂದ್ರೆ ಇವತ್ತಿನ ದಿವಸ ಈ ಒಂದು ಗ್ರಾಮ ಪಂಚಾಯತಿ ಮತ್ತು ಈ ಗ್ರಾಮಕ್ಕೆ ಮತ್ತು ಎಲ್ಲರಿಗೂ ಕೂಡ ಸುದೈವ ಅಂತಂತೇಳಿ ಹೇಳ್ಬೋದು. ಯಾಕಂತಂದ್ರೆ ಈ ಒಂದು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಯಾವುದೇ ರೀತಿಯಾದಂತಹ ವ್ಯವಸ್ಥೆಗಳಾಗಲಿ ಸಮಸ್ಯೆಗಳಾಗಲಿ ನಾವು ನಿರ್ವಹಣೆ ಮಾಡಬೇಕಾದ್ರೆ ಕರ್ನಾಟಕ ಗ್ರಾಮ ಸ್ವರಾಜ್ ಮತ್ತು ಪಂಚಾಯತ್ ರಾಜ್ ಕಾಯ್ದೆಯ ಅನ್ವಯ ಗ್ರಾಮ ಪಂಚಾಯತಿಯ ಪಾತ್ರ ಬಹಳ ಮುಖ್ಯವಾಗಿ ತಮಗೆಲ್ಲರಿಗೂ ಗೊತ್ತಿದೆ. ಆ ಒಂದು ನಿರ್ವಹಣೆ ಅಡಿಯಲ್ಲಿ ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು, ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರು ಮತ್ತು ಸರ್ವ ಸದಸ್ಯರ ಪಾತ್ರ ಬಹಳ ಮುಖ್ಯವಾಗಿದೆ. ಯಾಕಂತಂದ್ರೆ ಈ ಒಂದು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುವಂತಹ ಹಳ್ಳಿಗಳಲ್ಲಿರುವಂತಹ ವಿವಿಧ ರೀತಿಯಾದಂತಹ ಮೂಲ ಸೌಕರ್ಯಗಳನ್ನ ಕಲ್ಪಿಸುವಲ್ಲಿ ಗ್ರಾಮ ಪಂಚಾಯತಿ ಪಾತ್ರ ಬಹಳ ಮುಖ್ಯವಾಗಿದೆ. ಆ ಒಂದು ನಿಟ್ಟಿನಲ್ಲಿ ಇವತ್ತು ಗ್ರಾಮ ಪಂಚಾಯತಿಯ ನೂತನ ಕಟ್ಟಡ ಉದ್ಘಾಟನೆ ಮಾಡಿದ್ದಕ್ಕಾಗಿ ಮಾನ್ಯ ಶಾಸಕರಿಗೆ ನಾನು ಎಲ್ಲರ ಪರವಾಗಿ ನಾನು ಹೃತ್ಪೂರ್ವಕ ಧನ್ಯವಾದಗಳನ್ನ ಅರ್ಪಿಸಲು ಇಷ್ಟಪಡ್ತೇನೆ ಸರ್.
ಈ ಮಟ್ಟಕ್ಕೆ ಬರ್ಬೇಕಂದ್ರೆ ನಾವು ಸರಿ ಸರಿ ಯಾವಾಗಾರು ಹೋಗ್ತೇವೆ, ಪ್ರತಾಪದಕ್ಕೆ ಬರ್ತೇವೆ, ಅವರು ನಮಗೆ ಸಹಕಾರ ಮಾಡ್ತಾರ, ಮತ್ತು MLA ಸಾಹೇಬ್ರು ಸಹಕಾರ ಮಾಡ್ತಾರ. ನಮ್ಮ ಸರ್ವ ಸದಸ್ಯರು ನಮಗೆ ಸಹಕಾರ ಮಾಡೋದಕ್ಕೆ ಅವ್ರಿಗೆ ಧನ್ಯವಾದ ಹೇಳ್ತೀನಿ. ಮತ್ತು ನಮ್ಮ ಯುವ ಸಾಹೇಬರು ಯಾವಾಗ ಹೋಗ್ತೇವೆ ಅವಾಗನೂ ನಮಗೆ ಸಹಕಾರ ಮಾಡ್ಯಾರ. ಮತ್ತು ಎಲ್ಲ ನಮ್ಗೆ ಆರು ಹಳ್ಳ ಆರಿ ಹಳ್ಳಿ ಮಂದಿ ಕೂಡ ನಾವು ಹೋದ್ರೆ ಇತ್ತ ಬರ್ರಿ ಅನ್ನಪ್ಲೆ ಎಲ್ಲ ಜನದ ಇಟ್ಕೊಂಡಿದ್ದೆವು. ಮತ್ತು ಅವರು ನಮ್ಮ ಎಲ್ಲ ಒಬ್ಬ ನಮ್ಮನ್ನು ಸದಸ್ಯರು, ನಾವೊಬ್ಬ ಒಕ್ಕಲಿಗ MS ಕಿಮಿಲ್ ಓದ್ತಿದ್ದ, ನಾ ಕಾಯಿಪಲ್ಯ ಮಾರ್ತಿದ್ದ ಅಂಥವನಿಗೆ ಅಂಥವ್ರು ಎಲ್ಲ ಜನಸಂಖ್ಯೆ ನಮಗ ನಮ್ಮ ಊರವ್ರಂತ ಜನಸಂಖ್ಯೆ ಎಲ್ಲಿನೂ ನೋಡಿಲ್ಲ. ಮತ್ತು ನಮಗ ಈಚೆ ಕಡೆ ಬ್ಲಾಕ್ನಾಗನು ಎರಡನೇ ಬ್ಲಾಕ್ನಾಗನು ಒಂದು ಸರ್ತಿ ತಂದಾರ ಆರಿಸಿ, ಅವ್ರಿಗೆ ಧನ್ಯವಾದ ಹೇಳಿ ಎಷ್ಟು ಹೇಳಿದ್ರು ನನಗೆ ಕಡಿಮೆ. ಮತ್ತು ಒಂದನೇ ಬ್ಲಾಕ್ನವ್ರಿಗೂ ಎಷ್ಟು ಹೇಳಿದ್ರು ಕಡಿಮೆ. ಮತ್ತು ಇನ್ನೊಂದು ಸರ್ತಿನೂ ಬರಪ್ಲ ಅವ್ರು ನಮ್ಮ ಮೇಲೆ ಇಟ್ಟರು, ಅವ್ರು ಒಂದನೇ ಬ್ಲಾಕ್ನವರು, ಅವ್ರಿಗೆ ಧನ್ಯವಾದ ಹೇಳಿ.
ಅಭಿವೃದ್ಧಿ ಕಾರ್ಯಕ್ರಮಗಳು ಮೇಲ್ಕುಂದ ಬಿ ಗ್ರಾಮದಲ್ಲಿ ಏನೇನು ಕೆಲಸಗಳು ಆಗಿದ್ವು ಅದನ್ನು ಉದ್ಘಾಟನೆ ಗ್ರಾಮ ಪಂಚಾಯಿತಿ ಕಟ್ಟಡದ 2020-21ನೇ ಸಾಲಿನಲ್ಲಿ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ, ಈ ಉದ್ಯೋಗ ಖಾತ್ರಿ ಬಂದಿದ್ದು ಯಾಕೆ ಬಂತು ಅನ್ನೋದು ನಮ್ಮ ಭಾರತಕ್ಕೆ ಸ್ವತಂತ್ರ ಸಿಕ್ಕ ಮೇಲೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಪ್ರತಿಯೊಬ್ಬರಿಗೂ ಕೂಡ right to education, right to food, right to work, ಕಡ್ಡಾಯವಾಗಿ ಕೆಲಸ ಸಿಗಬೇಕು, ಕಡ್ಡಾಯವಾಗಿ ಶಿಕ್ಷಣ ಸಿಗಬೇಕು, ಕಡ್ಡಾಯವಾಗಿ ಏನಪ್ಪ ಅಂದ್ರೆ ಎಲ್ಲರಿಗೂ ಎಲ್ಲ ಸೌಲಭ್ಯ, ಆರೋಗ್ಯದ ಕೆಲಸ, ಕುಡಿಯುವ ನೀರಿನ ಸೌಲಭ್ಯಗಳು, ಕೈ ತುಂಬ ಕೆಲಸ ಕೊಡ್ಬೇಕಂತಕ್ಕಂಥ ಅಡಿಯಲ್ಲಿ ಆ ಒಂದು ತಿದ್ದುಪಡಿಯನ್ನ ಈ ದೇಶದ ಆಗಿನ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ಮನಮೋಹನ್ ಸಿಂಗ್ ರವರು ಪ್ರಧಾನಿ ಆದಾಗ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನದಲ್ಲಿ ಹೇಳಿರ್ತಕ್ಕಂಥ ಈ ಕಾರ್ಯವನ್ನ ಜಾರಿಗೆ ತಂದು ಪ್ರತಿಯೊಬ್ಬ ಕೂಲಿಕಾರರು ಯಾರೂ ಹಸಿವಿನಿಂದ ಬಳಲಬಾರದು, ಅವರೆಲ್ಲರಿಗೂ 100 ದಿನಗಳ ಉದ್ಯೋಗ ಕೊಡಲೇಬೇಕಂತ ಹೇಳಿ ಕಡ್ಡಾಯವಾಗಿ ಈ ಉದ್ಯೋಗ ಖಾತ್ರಿ ಅಂತಕ್ಕಂಥ ಕೆಲಸ ಪ್ರಾರಂಭ ಮಾಡಿದ್ರು. ಅದರಿಂದ ಗ್ರಾಮೀಣ ಒಳ ರಸ್ತೆಗಳ ಕೆಲಸ ಆಗಿರ್ಬೋದು, ಪಂಚಾಯಿತಿ ಕಟ್ಟಡಗಳಾಗಿರ್ಬೋದು, ಶಾಲಾ ಕಾಂಪೌಂಡ್ಗಳಾಗಿರ್ಬೋದು, ಬೇರೆ ಬೇರೆ ಅಭಿವೃದ್ಧಿ ಕೆಲಸ ತೆಗೆದುಕೊಳ್ಳಕ್ಕೆ ಅನುಕೂಲ ಆಯಿತು. 21, 22ನೇ ಸಾಲಿನಲ್ಲಿ ಇರ್ತಕ್ಕಂಥ ಗ್ರಾಮ ಪಂಚಾಯಿತಿ ಚೇರ್ಮನ್ರು ಎಲ್ಲ ಸದಸ್ಯರಿಗೆ ನಾವು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಯಾಕಂದ್ರೆ ತಾವು ಒಳ್ಳೆ ಕೆಲಸ ತೆಗೆದುಕೊಂಡಿದ್ದೀರಿ. ತಮ್ಮ ಕಾಲದಲ್ಲಿ ಈ ಒಂದು ಪಂಚಾಯಿತಿ ಕಟ್ಟಡ ಇಲ್ಲ ಈ ಊರಿಗೆ ಅಂತ ಹೇಳಿ ತಾವೆಲ್ಲರೂ ಏನಪ್ಪಾ ಅಂದ್ರೆ ಸರ್ವ ಸದಸ್ಯರು ಒಮ್ಮತದಿಂದ ಒಂದು ನಿರ್ಣಯವನ್ನ ಮಾಡಿ ಮೇಲ್ಕುಂದ ಪಂಚಾಯಿತಿಯಲ್ಲಿ ಈ ಕೆಲಸ ಪ್ರಾರಂಭ ಮಾಡಿ ಇವತ್ತು ನಮ್ಮಿಂದ ಉದ್ಘಾಟನೆ ಆಗಿದೆ. ಆ ಒಂದು ಸಂತೋಷದ ಇದರಲ್ಲಿ ನಾವೆಲ್ಲ ಭಾಗಿಯಾಗಿದ್ದೇವೆ. ಅದೇ ಪ್ರಕಾರ ಒಂದು CC ರಸ್ತೆ ಅನುದಾನದಿಂದ ಅಲ್ಲ, ಅನುದಾನ MLA ಅನುದಾನ ಕೊಟ್ಟಿದ್ದಿದೆ. ಅಲ್ಲಿ ಗೇಟಿ ಕೂಡ ತಾಲೂಕು ಪಂಚಾಯತ್ ಫಂಡ್ ಕೂಡ ಕೊಟ್ಟಿದ್ದೀವಿ, ಅದರಲ್ಲಿ ಈ ಕೆಲಸ ಆಗಿದೆ. ಮತ್ತು ಇವತ್ತು ನಾವು CC ರಸ್ತೆ ಅದಕ್ಕೂ ಕೂಡ ಅಡಿಗಲ್ ಸಮಾರಂಭವನ್ನು ಮಾಡಿದ್ದೇವೆ. ಇನ್ನೊಂದು ಇಲ್ಲಿ ಸಮುದಾಯ ಭವನ, ಅಂಬಿಗರ ಚೌಡಯ್ಯನವರ ಸಮುದಾಯ ಭವನಕ್ಕೂ ಕೂಡ ನಾವು ಅಡಿಗಲ್ಲು ಸಮಾರಂಭವನ್ನ 15 ಲಕ್ಷ ರೂಪಾಯಿದಲ್ಲಿ ಇವತ್ತು ಪೂಜೆ ಮಾಡಿ ಪ್ರಾರಂಭ ಮಾಡಿದ್ದೇವೆ. ಇನ್ನೂ 15-20 ಲಕ್ಷ ರೂಪಾಯಿ ಹೇಳಿದ್ದಾರೆ. ನಮ್ಮ ಮುಖ್ಯಮಂತ್ರಿಗಳ ಅನುದಾನ ಬಂದಿದೆ, ಅದರಲ್ಲಿ ಈ ನಮ್ಮ 28 ಕ್ಷೇತ್ರದಲ್ಲಿ ಎಲ್ಲೆಲ್ಲಿ ಕಡಿಮೆ ಬರ್ತದೆ ಅಲ್ಲಿ ಕೊಡ್ತೀನಿ ಅಂತಕ್ಕಂಥ ಮಾತನ್ನು ಕೂಡ ಇವತ್ತು ನನಗೆ ಮನವಿ ಕೊಟ್ಟಿದ್ದಾರೆ. ಅವರಿಗೆ ಕೂಡ ಈ ಮೂಲಕ ಹೇಳ್ತಾ ಇದ್ದೇನೆ. ಇಲ್ಲೊಂದು ಎಲ್ಲ ಗ್ರಾಮದಲ್ಲಿ ಕೂಡ ಬಹಳಷ್ಟು ದಿನದಿಂದ ಬೇಡಿಕೆ, ಇವತ್ತೆಲ್ಲ ಸಮಾಜದಲ್ಲಿ ವೀರಶೈವ ಸಮಾಜದವರಾಗಿದ್ದು, ಹಾಲ್ಮತ್ ಸಮಾಜದವರಾಗಿದ್ದು, ಎಲ್ಲ ಸಮಾಜದವರು ಕೂಡ ಆ ದೇವಸ್ಥಾನದ ಪಕ್ಕದಲ್ಲಿರ್ತಕ್ಕಂಥ ಅಲ್ಲೊಂದು ಸಮುದಾಯ, ದೊಡ್ಡ ಸಮುದಾಯ ಆಗ್ಬೇಕಂತ ಹೇಳಿ ಬಹಳಷ್ಟು ಒತ್ತಡ ಬೇಡಿಕೆ ಇದೆ. ಅದಕ್ಕೂ ಕೂಡ 50 ಲಕ್ಷ ರೂಪಾಯಿಗಳನ್ನ ಈ ಒಂದು ಯೋಜನೆಯಲ್ಲಿ ನಾಳೆ ನಮ್ಮ ಮುಖ್ಯಮಂತ್ರಿಗಳು ಹಣವನ್ನು ಕೊಟ್ಟಿದ್ದಾರೆ. ಅದರಲ್ಲಿ ಆ ಕಾರ್ಯಕ್ರಮವನ್ನ ತೆಗೆದುಕೊಳ್ತಕ್ಕಂಥ ಕೆಲಸ, ಈ ರೀತಿ ಅಭಿವೃದ್ಧಿ ಕಾರ್ಯಕ್ರಮಗಳನ್ನ ಮತ್ತು ಜನಸ್ಪಂದನ ಕಾರ್ಯಕ್ರಮ, ಎರಡು ಕಾರ್ಯಕ್ರಮಗಳನ್ನ ನಾವು ಆಯೋಜನೆ ಮಾಡಿದ್ದೀವಿ. ನಲ್ಲಿ ಪಂಚಾಯಿತಿ ಕಟ್ಟಡ ಮಾಡಿದೀವಿ ಅಂತಕ್ಕಂಥ ಮನುಷ್ಯನಿಗೆ ಆತ್ಮಕ್ಕೆ ಶಾಂತಿ ಸಿಗಬೇಕು. ನನ್ನ ಜನರು ಚುನಾಯಿತನನ್ನಾಗಿ ಮಾಡಿದ್ದಾರೆ. ನನ್ನ ಒಂದು ಅವಧಿಯಲ್ಲಿ ನಾನು ಏನ್ ಕೆಲಸ ಮಾಡಿದ್ದೀನಿ ಅನ್ನೋದು ಅವರಿಗೆ ಸಾಕಷ್ಟು ಸ್ಕೀಮ್ಗಳು, ಉದ್ಯೋಗ ಖಾತ್ರಿ ಇವತ್ತೆಲ್ಲ ಇಡೀ ರಾಜ್ಯ ತುಂಬಾ ಅದ. ಇಂಥ ಕೆಲಸಗಳು ಪರ್ಮನೆಂಟ್ ಆಗಿ ಏನಪ್ಪಾ ಅಂದ್ರೆ ಶಾಶ್ವತವಾದಂತ ಕೆಲಸ, ಉದ್ಯೋಗ ಖಾತ್ರಿ ಕೆಲಸ ತಾವು ಮಾಡಿದಿರಿ. ಈಗಾಗಲೇ 5 ಪಂಚಾಯಿತಿಗಳು ಮುಗಿದಿದೆ, ಇದು 6ನೇ ಪಂಚಾಯಿತಿ. ಇನ್ನು ಉಳಿದ ಪಂಚಾಯಿತಿ ಕೂಡ ಈ ಮುಂದಿನ ತಿಂಗಳಲ್ಲಿ ನಮ್ಮ ಸೆಷನ್ ಮುಗಿದ ತಕ್ಷಣ ಎಲ್ಲಾ ಗ್ರಾಮ ಪಂಚಾಯಿತಿ ಕೂಡ ವಿಸಿಟ್ ಕೊಟ್ಟು ಆ ಜನಸ್ಪಂದನದಲ್ಲಿ ನಿಮ್ ಏನೇ ಸಮಸ್ಯೆ ಇದ್ರೂ ಕೂಡ ನೀವು ಮನವಿ ಕೊಡ್ತಕ್ಕಂಥದ್ದು, ಸ್ಥಳದಲ್ಲೇ ಆದಷ್ಟು ಮಟ್ಟಿಗೆ ತಕ್ಕ ಮಟ್ಟಿಗೆ ಏನಪ್ಪಾ ಅಂದ್ರೆ ಪರಿಹಾರ ಸಿಗ್ತಕ್ಕಂಥದ್ದು. ಕೇವಲ ಕೆಲವೇ ದಿನಗಳಲ್ಲಿ ನಿಮ್ಮ ನಿಮ್ಮ OAP ಇರಬಹುದು, ಕುಡಿಯುವ ನೀರಿನ ಸಮಸ್ಯೆ ಇರಬಹುದು, ಬೇರೆ ಬೇರೆ ಏನೇ ಸಮಸ್ಯೆ ಇದ್ರೂ ಕೂಡ ಅದನ್ನ ಬಗೆಹರಿಸ್ತಕ್ಕಂಥ ಕೆಲಸವನ್ನ ನಾವು ನಿರ್ಣಯ ಮಾಡ್ಬೇಕಂತ ಹೇಳಿ ಇವತ್ತು ಎಲ್ಲ ಡಿಪಾರ್ಟ್ಮೆಂಟ್ನ ಅಧಿಕಾರಿಗಳು ಬಂದಿದ್ದಾರೆ. ಒಂದು ಡಿಪಾರ್ಟ್ಮೆಂಟ್ ಅಲ್ಲಿ ಎಲ್ಲರೂ ಕೂಡ ನಿಮ್ಗೆ ಏನೇ ಸಮಸ್ಯೆ ಇದ್ರೂ ಕೂಡ ಅರ್ಜಿಯನ್ನ ಬರೆದು ಕೊಟ್ರೆ ನಿಮ್ಮ ವಾಪಸ್ಸಾಗಿ ನಿಮಗೆ ಉತ್ತರ ಕಳಿಸ್ತಕ್ಕಂಥದ್ದು ನಮ್ಮ ಮುಖ್ಯಮಂತ್ರಿಗಳ ಆದೇಶ ಇದೆ. ಏನ್ ಮಾಡಿದಾರೆ ನಿಮ್ಗೆ ಯಾವತ್ತೂ ಕೂಡ ಹಿಂದೆ ಯಾರು ಹೇಳಿದಾರೋ ಬಿಟ್ಟಿದಾರೋ ನಾನು ಬೇರೆಯವರನ್ನ ಟೀಕೆ ಮಾಡುವುದಿಲ್ಲ. ನಾನು ಬಂದ ತಕ್ಷಣ 2 ಮೋಟರ್ ವಾಹನಗಳ ಕೊಟ್ಟು ಮೈಕ್ ಹಚ್ಚಿ ಪ್ರತಿಯೊಬ್ಬ ರೈತರ ಮನೆ ಬಾಗಿಲಿಗೆ ಕಳಿಸಿದ್ದೀನಿ. ದಯಮಾಡಿ ಇನ್ಶೂರೆನ್ಸ್ ತುಂಬ್ರಿ, ದಯಮಾಡಿ ಯಾರ್ಯಾರು ರೈತರೇನಪ್ಪ ಅಂದ್ರೆ ನಾವು ಇನ್ಶೂರೆನ್ಸ್ ತುಂಬಿದ್ರೆ ಮತ್ತು ನಮ್ಮಲ್ಲಿ ರಸಗೊಬ್ಬರಗಳು ಸಿಗ್ತದೆ, ಬೀಜಗಳು ಸಿಗ್ತವೆ, ಏನೇನು ಸೌಲಭ್ಯಗಳು ಎಲ್ಲ ಸಿಗ್ತವೆ ಅಂತಕ್ಕಂಥದ್ದು ಕೂಡ ಬಂಗರ್ಗಾ ಕಲ್ಯಾಣ ಮಂಟಪದಲ್ಲಿ ಎಲ್ಲಾ ಮಷಿನ್ಗಳನ್ನ ತಂದು ನಿಮಗೇನಪ್ಪ ಅಂದ್ರೆ ಅದನ್ನ ಒಂದು ಶೋ ಮೂಲಕ ತೋರಿಸಿ ನಿಮ್ಗೆ ಯಾರ್ಯಾರಿಗೆ ಏನಪ್ಪ ಅಂದ್ರೆ ಲಾರಿಗಟ್ಟಲೆ ಅಲ್ಲಿ ಏನಪ್ಪ ಅಂದ್ರೆ ಈ ಸ್ಪ್ರಿಂಕ್ಲರ್ ಪೈಪ್ಗಳಾಗ್ಲಿ, ಕರಿ ಪೈಪ್ಗಳಾಗ್ಲಿ, ಬೇರೆ ಬೇರೆ ಮಷಿನರಿಗಳಾಗ್ಲಿ, ಟ್ರ್ಯಾಕ್ಟರ್ಗಳು ಕೂಡ ನಿಮ್ಗೆ ಏನೇನು ಸೌಲಭ್ಯಗಳು ಸಿಗ್ತವೆ ಆ ಸೌಲಭ್ಯಗಳು ಕೂಡ ನಾನು ತೋರಿಸಿಕೊಟ್ಟಿದ್ದೀನಿ. ಮತ್ತು ಸುಲ್ತಾನ್ಪುರದಲ್ಲಿ ಕೂಡ ಒಂದು ಸಭೆ ಮಾಡಿ ಅಲ್ಲಿನೂ ಕೂಡ ತೋರಿಸಿ ಬಂದೀವಿ. ಅಲ್ಲಿ ಸಮಾಜ ಕಲ್ಯಾಣ ಇಲಾಖೆದವರು, ನಮ್ಮ ತೋಟ ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ ಕೂಡ ಬಂದಿದ್ದಾರೆ. ಇವತ್ತು ತಮ್ಮ ಗ್ರಾಮದಲ್ಲಿ ನಾವು ಚುನಾಯಿತರಾದ್ಮೇಲೆ ಒಂದು 20 ಲಕ್ಷ ರೂಪಾಯಿ CC ರಸ್ತೆ, 3 ಕಡೆ ಹೈಮಾಸ್ ಲೈಟ್ಗಳನ್ನ ಮತ್ತು ಹುಣಸೆ ಅಡಿಗೆಲು ಗೊಬ್ಬರ ರಸ್ತೆ 10 ಕೋಟಿ ರೂಪಾಯಿದಲ್ಲಿ ಆಗ್ತಕ್ಕಂಥ ಕೆಲಸ ಪ್ರಾರಂಭ ಆಗಿದೆ. 9 ಕಿಲೋಮೀಟರ್ 10 ಕಿಲೋಮೀಟರ್ ಅಲ್ಲಿ ಈಗಾಗಲೇ ನೀಲೂರು ಮೇಲ್ಕುಂದ 3 ಕೋಟಿ ರೂಪಾಯಿ ಅಂತಂದ್ರ 2.5 ಕಿಲೋಮೀಟರ್ನಲ್ಲಿ ಅದು ಕೂಡ ಪ್ರಾರಂಭ ಆಗಿದೆ. ಮತ್ತು NLA ಲ್ಯಾಬ್ನಲ್ಲಿ 5 ಕೂಡ ಲಕ್ಷ, MLA ಲ್ಯಾಬ್ನಲ್ಲಿ 5 ಲಕ್ಷ ಕೊಟ್ಟು ಒಂದು CC ರಸ್ತೆ ಕೂಡ ಆಗಿದೆ. ಮೇಲ್ಕುಂದ ಬಿನಿಂದ ಮೇಲ್ಕುಂದ ಕೇವರೆಗೆ 80 ಲಕ್ಷ ರೂಪಾಯಿ ಕೆಲಸವನ್ನ ಇವತ್ತೇ ಸಾಯಂಕಾಲ ಹೋಗಿ ಪೂಜಾ ಮಾಡಿ ಸ್ಟಾರ್ಟ್ ಮಾಡ್ತೀನಿ. ಯಾಕಂದ್ರೆ ಆ ರಸ್ತೆ ಬಹಳ ಖರಾಬ್ ಆಗಿತ್ತು. ಅಲ್ಲಿನೂ ಕೂಡ ಏನಪ್ಪಾ ಅಂದ್ರೆ ಸಂಪೂರ್ಣ ಹಡಗಿಲಿಂದ ಅಗಲ್ ರಸ್ತೆಯಿಂದ ಇಲ್ಲಿ ಒಳ್ಳೆಯ ಸುಸಜ್ಜಿತ ರಸ್ತೆವರೆಗೂ ಕೂಡ ಆಗ್ತಕ್ಕಂಥ ಹಣ ಕೊಟ್ಟಿದ್ದೀವಿ. ಟೆಂಡರ್ ಆಗಿದೆ, ಕೆಲಸ ಪ್ರಾರಂಭ ಮಾಡಬೇಕಾಗಿದೆ, ಅದನ್ನು ಕೂಡ ಮಾಡಿಸ್ತೀವಿ. ಸಣ್ಣ ನೀರಾವರಿಯಲ್ಲಿ ಕೂಡ ಈ ಗ್ರಾಮಕ್ಕೆ ಚೆಕ್ ಡ್ಯಾಮ್ 80 ಲಕ್ಷ ರೂಪಾಯಿದಲ್ಲಿ ಕೆಲಸ ಏನಪ್ಪಾ ಅಂದ್ರೆ ಪ್ರಾರಂಭ ಮಾಡಿದೆ. ಹಳೆ ಗ್ರಾಮದಿಂದ ಹೊಸ ಗ್ರಾಮಕ್ಕೆ ವಿದ್ಯುತ್ ಸಂಪರ್ಕ ಕೂಡ ಈಗಾಗಲೇ ಇವತ್ತು ಹೊಸ ಹೊಸ ಕಂಬಗಳನ್ನು ಹಾಕಿ ಪ್ರಾರಂಭ ಮಾಡಿರ್ತಕ್ಕಂಥ ಕೆಲಸ ಕೂಡ ಆಗಿದೆ. KMG ಅವರ ಹೊಲದಲ್ಲಿ TC ಕೂಡಿಸ್ತಕ್ಕಂಥ ಒಂದು ತಾವೆಲ್ಲ ಪ್ರಸ್ತಾವನೆ ಇಟ್ಟಿದ್ರಿ, ಅದು ಕೂಡ ಏನಪ್ಪಾ ಅಂದ್ರ ಆ ಕೆಲಸನೂ ಕೂಡ ಪ್ರಾರಂಭ ಮಾಡಿದ್ದೀವಿ ಅಂತಕ್ಕಂಥ ಮಾತನ್ನ. ಮತ್ತು 2025-26ನೇ ಸಾಲಿನ ಮುಖ್ಯಮಂತ್ರಿಗಳ ಮೂಲಭೂತ ಸೌಕರ್ಯ ಕಾರ್ಯಕ್ರಮದಲ್ಲಿ 50 ಕೋಟಿ ರೂಪಾಯಿಗಳು ಕೊಟ್ಟಿದ್ದಾರೆ. ಹೋದ ಸಲ 25 ಕೋಟಿ ಕೊಟ್ಟಿದ್ರು. ಅದರಲ್ಲಿ ಬಹಳಷ್ಟು ಸಮುದಾಯ ಭವನಗಳು, ದೇವಸ್ಥಾನ, ಇಲ್ಲಿ ಲಕ್ಷ್ಮೀ ಗುಡಿ ಕೂಡ ನಾನು ಹಣ ಇಟ್ಟಿದ್ದೆ. ಬಹಳಷ್ಟು ಶಿವಲಿಂಗೇಶ್ವರ ದೇವಸ್ಥಾನ ಪಟ್ಟಣದಲ್ಲಿ ಆಗಿರಬಹುದು ಮತ್ತು ನಮ್ಮ ಕಡ್ನಿ ಗ್ರಾಮದಲ್ಲಿ 50 ಲಕ್ಷ, ಉದ್ನೂರದಲ್ಲಿ, ತಾಂಡಾದಲ್ಲಿ, ಈ ರೀತಿ ಏನಪ್ಪಾ ಅಂದ್ರ ಎಲ್ಲ ಕಡೆಗೂ ಕೂಡ ಏನಪ್ಪಾ ಅಂದ್ರ ಬಹಳ ಬೇಡಿಕೆ ಉಳ್ತಕ್ಕಂಥ ಕೆಲಸವನ್ನ ನಾವು ತೆಗೆದುಕೊಂಡಿದ್ದೇವೆ. ಮತ್ತು ಇನ್ನೊಂದು ತಮಗೆಲ್ಲರಿಗೆ ಬಹಳ ಸಂತೋಷ ವಿಷಯ ಏನಂದ್ರೆ, ಈಗಾಗಲೇ ಕ್ವಾಟ್ನೂರು ಡಿನಲ್ಲಿ ಒಂದು ಹೊಸ ಪೊಲೀಸ್ ಸ್ಟೇಷನ್, ನಮ್ಮ 28 ಹಳ್ಳಿಗಳಲ್ಲಿ ಯಾವುದೇ ಒಂದು ಪೊಲೀಸ್ ಸ್ಟೇಷನ್ ಇರಲಿಲ್ಲ. ನಮ್ಮ 28 ಹಳ್ಳಿಗಳಲ್ಲಿ ಯಾವುದೇ ಕಾಲೇಜ್ ಬಿಡ್ಲಿಲ್ಲ. ನಮ್ಮ 28 ಹಳ್ಳಿಗಳಲ್ಲಿ ಹಡಗಿಲ ಹಾರ್ತಿ KEB ಬಿಟ್ರೆ ಯಾವುದೂ ಕೂಡ ಇರಲಿಲ್ಲ. 110 KV station ಹತ್ತುಗುಂದದಲ್ಲಿ ನಾವು ಈಗಾಗಲೇ ದುಡ್ಡು ತುಂಬಿವಿ, ಫಿನಿಶಿಂಗ್ ಕೆಲಸ ಪ್ರಾರಂಭ ಆಗ್ತದೆ. 20 ಕೋಟಿ ರೂಪಾಯಿಲಿ ಕೂಡ ಅದನ್ನು ಕೆಲಸ ಪ್ರಾರಂಭ ಮಾಡಿ ಶೀಘ್ರದಲ್ಲಿ ಏನಪ್ಪಾ ಅಂದ್ರೆ ಈ ಭಾಗದ ಎಲ್ಲ ರೈತರಿಗೆ ಕೂಡ ಏನಪ್ಪಾ ಅಂದ್ರೆ ಕರೆಂಟ್ ತೊಂದರೆ ಬಹಳಷ್ಟು ಅದ. ನಾನು ಬಂದ ತಕ್ಷಣ ಬರೇ ಕರೆಂಟ್ದೇ ಕರೆಂಟ್ ಕರೆಂಟ್, ಅದನ್ನ ನೀಗಿಸ್ಬೇಕಂತ ಹೇಳಿ ವಿಧಾನಸಭೆಯಲ್ಲಿ ಬಹಳಷ್ಟು ಗರ್ಜನೆ ಹಾಕಿದ ನಂತರ ಮತ್ತು ನಮ್ಮ ಉದ್ನೂರದಲ್ಲಿ ನಡೀತಕ್ಕಂಥ ಹಳೆಯ ಕೆಲಸ ಅದನ್ನು ಕೂಡ ತ್ವರಿತಗತಿಯಲ್ಲಿ ಅದರ ಉದ್ಘಾಟನೆ ಇದ್ರ ಅಡಿಗಲ್ಲ ಎರಡೂ ಒಮ್ಮೆ ಮಾಡ್ತಕ್ಕಂಥ ರೀತಿಯಲ್ಲಿ ಕೆಲಸವನ್ನ ಪ್ರಾರಂಭ ಮಾಡ್ತೀವಿ. ಈಗಾಗಲೇ ಮೊನ್ನೆ ಅಡಿಗಲ್ದಲ್ಲಿ ಏನಪ್ಪಾ ಅಂದ್ರೆ ನಾವು ಸಿಂಗಲ್ ಲೈನ್ ಎಲ್ಲ ಕಡೆ ಹೊಲಗಳಲ್ಲಿ ಮನೆಗಳವ, ಬಹಳಷ್ಟು ಜನರಿಗೆ ಹಾವು ಕಡಿತಕ್ಕಂಥ ಭಯ, ಇಲ್ಲಿ ಲೈಟ್ ಇರಂಗಿಲ್ಲ. ಅದು ಹೊಸದಾಗಿ ಏನಪ್ಪಾ ಅಂದ್ರೆ ನಾವು 28 ಹಳ್ಳಿಗಳಿಗೆ ಕೂಡ ಸಿಂಗಲ್ ಲೈನ್ ನಾನೇ ಉದ್ಘಾಟನೆ ಮಾಡಿದ್ದೀನಿ. ಹಡಗಿಲ ಹಾರತಿಯಲ್ಲಿ ಆ ಕೆಲಸ ಪ್ರಾರಂಭ ಆಗಿದೆ. ಇವೆಲ್ಲವನ್ನ ನಿಮ್ಮ ಗಮನಕ್ಕಿರಲಿ, ಯಾಕಂದ್ರೆ ಯಾರಾದ್ರೂ ಮಾತನಾಡ್ತಕ್ಕಂಥವ್ರು ಮಾತಾಡ್ಲಿ, ಕೆಲಸ ಮಾಡೋಣಪ್ಪ ಅಂದ್ರೆ ಸಾಕು, ಮತ್ತಷ್ಟು ಇನ್ನೂ ಹೆಚ್ಚಿಗೆ ಕೆಲಸ ಮಾಡ್ತೀವಿ, ನಾವೇನು ಎಲ್ಲಿ ಹೊತ್ಕೊಂಡು ಹೋಗಲ್ಲ. ನಿಮ್ ಕೆಲಸ ಏನ್ ಬೇಕಾದ್ರೆ ಏನಪ್ಪ ಅಂದ್ರೆ ಮಾಡ್ತಕ್ಕಂಥದ್ದು. ಬೆಳೆ ವಿಮೆ ಕೂಡ 6,873 ಜನರಿಗೆ ಕೊಟ್ಟಿರ್ತಕ್ಕಂಥದ್ದು. ಮತ್ತು ಹೈಮಾಸ್ ಆಯಿತು, ಸಣ್ಣ ನೀರಾವರಿ 5 ಕೋಟಿ ರೂಪಾಯಿದಲ್ಲಿ ಬೇರೆ ಬೇರೆ ಕೆರೆ ಅಭಿವೃದ್ಧಿಗಳು, ಒಂದು 4 ಕಡೆ ಕೆರೆ ಆಗ್ಬೇಕಂತ ಹೇಳಿ ನಾನು ಯಾವತ್ತೂ ಹೇಳ್ತಿದ್ದೆ. ಈ ಪಟ್ಟಣದಲ್ಲಿ ಒಂದು 7 ಕೋಟಿ ರೂಪಾಯಿಲಿ ಸನ್ಮಾನ್ಯ ಬೋಸರಾಜ್ ಅವರು ನೀರಾವರಿ ಮಂತ್ರಿಗಳು ಹೊಸ ಕೆರೆ ಸಲುವಾಗಿ ಕೊಟ್ಟಿದ್ದಾರೆ. ಪ್ರಕ್ರಿಯೆ ಪ್ರಾರಂಭ ಆಗಿದೆ. ಸೋಮವಾರದಿಂದ ರಿಜಿಸ್ಟರ್ ಆದ ನಂತರ ಆ ಕೆಲಸ ಪ್ರಾರಂಭ ಆಗ್ತದೆ. ಅದು ಕೂಡ ಇನ್ನು ಸುಮಾರು ಏನಪ್ಪಾ ಅಂದ್ರೆ ಸಣ್ಣ ನೀರಾವರಿಯಲ್ಲಿ 25 ಜನರಿಗೆ, ಮೊದಲು ಒಂದು 10-15 ಜನರಿಗೆ, ಒಟ್ಟು 40 ಜನ ರೈತರ ಮನೆಗೆ ಏನಪ್ಪಾ ಅಂದ್ರೆ ಅವರಿಗೆ ಬೋರ್ವೆಲ್ ಹಾಕಿ ಪೈಪ್ಲೈನ್ ಮಾಡಿ ಮೋಟರ್ ಕುಂದಿರಿಸಿ ನೀರು ಬಿಡ್ತಕ್ಕಂಥ ಕೊಡ್ತಕ್ಕಂಥ ಕೆಲಸನೂ ಕೂಡ ನಮ್ಮ ಮೊನ್ನೆ ನಾವು ಈಗಾಗಲೇ ಕೊಟ್ಟಿದ್ದೇವೆ. ಇನ್ನು ಡಬರಾಬಾದ್ನಿಂದ ಹೊಸ ವಿದ್ಯುತ್ ಲೈನ್ ಕೂಡ ನಾಳೆ ಬೆಳಗ್ಗೆ 9 ಗಂಟೆಗೆ ನಾನೇ ಪ್ರಾರಂಭ ಮಾಡ್ತಾ ಇದ್ದೀನಿ. ಇದೆಲ್ಲ ತಮ್ಮ ಗಮನಕ್ಕೆ ಇರಲಿ ಅಂತಕ್ಕಂಥದ್ದು. ಮತ್ತು HSDPಯಲ್ಲಿ ಈ ಹಡಗಿಲ್ ರೋಡ್, ನೀವು ಸಾವಳಗಿ ಹಡಗಿಲ್ 20 ಕೋಟಿ ರೂಪಾಯಿ ರಸ್ತೆ, ಕಲ್ಯಾಣ ಪಥ, ಪ್ರಗತಿ ಪಥದಲ್ಲಿ ಕೂಡ ನಾವು ಅನೇಕ ಕೆಲಸವನ್ನ ತೆಗೆದುಕೊಂಡಿರ್ತಕ್ಕಂಥದ್ದು ತಮ್ಮ ಗಮನಕ್ಕೆ ಇರಲಿ ಅಂತಕ್ಕಂಥದ್ದು ಕೂಡ ಈ ಸಂದರ್ಭದಲ್ಲಿ ಹೇಳುತ್ತಾ, ಯಾವತ್ತು ಇನ್ನೂ ಏನೇ ಕೆಲಸ ಇದ್ರೂ ಕೂಡ ತಮ್ಮ ಒಂದು ಆದೇಶದ ಮೇರೆಗೆ ಬರ್ತಕ್ಕಂಥ ದಿವಸದಲ್ಲಿ ಯಾವುದೇ ರೀತಿಯಿಂದ ಕೂಡ ಹಣ ತಂದು ಆ ಕೆಲಸವನ್ನ ಮಾಡ್ತೀವಿ ಅಂತಕ್ಕಂಥದ್ದು. ಒಟ್ಟಾರೆ ಈ ನಮ್ಮ ಅವಧಿಯಲ್ಲಿ ನಿಮ್ಮ ಆಶೀರ್ವಾದದಿಂದ ನಿಮ್ಮೆಲ್ಲರ ಪ್ರೀತಿಗೆ ವಿಶ್ವಾಸವನ್ನು ಉಳಿಸಿಕೊಂಡಿರ್ತಕ್ಕಂಥ ಕೆಲಸ ಪ್ರಾಮಾಣಿಕವಾಗಿ ಮಾಡ್ತೀನಿ ಅಂತಕ್ಕಂಥ ಮಾತನ್ನು ಹೇಳಿ.
ಮೇಲ್ಕುಂದ ಬಿ ಮತ್ತು ಹುಣಸೆ ಅಡಗಿಲ್ ಗ್ರಾಮದ ಸೀಮಿ ರಸ್ತೆಯನ್ನು 5,000 ರಸ್ತೆ ಕಾಮಗಾರಿ ಸಲುವಾಗಿ 2021ಕ್ಕೆ ನಾವು ಅರ್ಜಿ ಕೊಟ್ಟಿದ್ದೆವು. ಇನ್ನೂವರೆಗೆ ತಹಸೀಲ್ದಾರ್ ಯಾವುದೇ ಕೆಲಸ ಮಾಡಿಲ್ಲ. ಅದಕ್ಕೆ ಈಗ ಮತ್ತೊಮ್ಮೆ ಪುನಃ ಅರ್ಜಿ ಕೊಡ್ತಾ ಇದ್ದೆವು ಶಾಸಕರ ಸಮ್ಮುಖದಲ್ಲಿ. ಈಗ ಮಾಡಿಸ್ತೀನಿ ಅಂಥೇಳಿ ಇದು ಮಾಡಿದ್ದಾರೆ, ಕೆಲಸ ಮಾಡಿಸ್ಕೊಡ್ತೀನಂತ ಆಯ್ತು. ತಹಸೀಲ್ದಾರ್ಗೆ ಆದೇಶ ಮಾಡ್ಯಾರ, ಮಾಡಿಕೊಡ್ರಿ ಅಂತ. ಆಯ್ತು ರೀ ಅಂತೇಳಿ ತಹಸೀಲ್ದಾರು ಒಪ್ಕೊಂಡಿದ್ದಾರೆ. ಜನಸ್ಪಂದನೆ ಮಾಡಿದ್ದು ಭಾಳ ಖುಷಿ ಅನ್ನಿಸ್ತದ. ರೈತರ ಸಮಸ್ಯೆ ಇಲ್ಲೇ ಬಗೆಹರಿಸ್ಲತ್ತಾರ. ಇದೊಂದು ನಮ್ಮ ತುಂಬ ಒಳ್ಳೆಯ ದಿನ ಅಂತ ನಾವು ಭಾವಿಸ್ತೀವಿ. ಮಲ್ಲಣ್ಣ ಪಾಟೀಲ್, ಊರಿದೆ ಮೇಲ್ಕುಂದ ಬಿ.
ಇಲ್ಲಿಕ ಬರಲ್ರಿ, ಯಾರು ನೋಡಲ್ಲ, ಶಕ್ತಿ ನಿಂತದ, ಏನು ಮಾಡಲಿ? ನಮ್ಗೆ ವಯಸ್ಸಿನ ರೊಕ್ಕ ಮಾಡಿರಿ. ಅವ್ರಿಗೆ ಅದೇ ಹೇಳೀನಿ ರೀ, ವಯಸ್ಸಿನ ರೊಕ್ಕ ಮಾಡಿಕೊಡ್ರಿಯಪ್ಪ. ಹ್ಞೂ ಅಂದರು, ಬರೆದ್ರು, ಕೊಟ್ಟರು. ಸುಗ್ರಾ ಬಿ ಹ್ಞೂ ಇದೇ ಊರಿ.
ಬರೀ ಗ್ರಾಮ ಸಭಾ ಮೊದಲನೇ ಸರಿ ಮೊದಲಿನ MLA ಅವ್ರು ಇದ್ದಾಗನೂ ಗ್ರಾಮ ಸಭಾ ಮಾಡಿದಾಗ ಮ್ಯಾಲ ಸಾಲಿ ಒಳಗೆ ಮಾಡಿದಾಗ ಆ ಎಳಗನು ನಾವು ಅರ್ಜಿ ಕೊಟ್ಟಿದ್ದೆವು. ನಮ್ಮ ಮೇಲ್ಕುಂದ ಬೀಕ ಗುಲ್ಬರ್ಗನೇ ನಮಗೆ 20 ಕಿಲೋ 18 ಕಿಲೋಮೀಟ್ರ್ ಆಗ್ತದೆ, ಪಟ್ನಾ ಇಲ್ಲಿದ್ದು 22 ಕಿಲೋಮೀಟ್ರ್ ಆಗ್ತದೆ. ನಮ್ಮ ರೈತರಿಗೆ ಬೀಜ ತರ್ಲಿಕ್ಕೆ ಮತ್ತು ಇದು ತರ್ಲಿಕ್ಕೆ ಎಲ್ಲ ತರ್ಲಿಕ್ಕೆ ಸವಲತ್ತು ಪಟ್ನಾ RSK ಮಾಡೋದು
ಇಲ್ಲಿ ನಮ್ಮ ಹಡಗಿಲಾರುತಿ ಮೆಳ್ಕೊಂದಕ್ಕೆ ಮೇಲ್ಕುಂದ ಬೀದಾಗ ಮಾಡಿರಿ, ನಮಗೇನಾದ್ರೂ ರೈತರಿಗೊಂದು ಅನುಕೂಲ ಆತತಿ. ಪದೇ ಪದೇ ಒಂದು 3-4 ಸರಿ ನಾವು ಅರ್ಜಿ ಕೊಟ್ಟಿದ್ದೆವು, ಆ ಅರ್ಜಿ ಸ್ಪಂದನೆ ಮಾಡಿಲ್ಲ. ಮತ್ತೆ ಈಗ ಅರ್ಜಿ ಕೊಡಕತ್ತಿದ್ದೇವೆ ನಾವು MLA ಸಾಹೇಬರಿಗೆ. ಇವ್ರಿಗೆ ಏನದ ಭೇಟಿಯಾಗಿ ನೀವು ಅದು ಏನದ ಅರ್ಜಿ ಕೊಡುತ್ತೇವೆ ನಾವು. ಯಾಕೆ ಪಟ್ನಾ ಸರ್ಕಲ್ ಲಾಸ್ಟ್ ಹಳ್ಳಿ ಆಳಂದ ತಾಲೂಕನೇ ಬರ್ತದೆ, ಲಾಸ್ಟ್ ಬಾರ್ಡ್ರ್ ಕೊಯ್ದು ಅಲ್ಲಿ RSK ಆಗ್ಯದ. ಆದ್ರೆ ಹಳ್ಳಿ ಕಡೆ ಮಿಣಜಿಗಿ ಕಣ್ಣಿ ಮಿಣಜಿಗಿ ಈ ಕಡೆ ಎಲ್ಲ ಅದ, ಊರು ಈ ಕಡೆ ಅವ, RSK ಆ ಕಡೆಗೆ ಅದ. ಅದಕ್ಕಾಗಿ ಏನದ RSK ಇಲ್ಲಿ ನಮ್ಮ ಸೆಂಟ್ರದಾಗ ಆಗ್ಬೇಕಿಲ್ಲ. ಹಡಗಿಲಾಗಲಿ ಮೇಲ್ಕುಂದ ಕೆ ಅಲ್ಲಿ ಮೇಲ್ಕುಂದ ಬಿ ಎಲ್ಲಿ ಅಲ್ಲಿ ಈ ಭಾಗದಾಗ ಏನದ RSK ಆಗ್ಬೇಕಂತೇಳಿ ನಮ್ಮದೊಂದು ಮನವರಿಕೆ ಅದ ರೀ. ಮತ್ತು ಇನ್ನೊಂದು ನಮ್ಮಲ್ಲಿ ವೆಟರ್ನಿಟಿ ದವಾಖಾನೆ ಇಲ್ಲಿ ನಮ್ಮ ಪಂಚಾಯತಿ ಒಳಗೆ 5-6 ಹಳ್ಳಿ ಬರ್ತಾವೆ. 5-6 ಹಳ್ಳಿ ಒಳಗೆ ಡಾಕ್ಟ್ರ್ ಪೋಸ್ಟೇ ಇಲ್ಲ, ಮೇಲ್ದರ್ಜೆಗೆ ಏರ್ಸಿಲ್ಲ. ಇಲ್ಲಿ ದವಾಖಾನೆ ಮೇಲ್ದರ್ಜೆಗೆ ಏರಿಸಿ ಡಾಕ್ಟ್ರ್ ಪೋಸ್ಟ್ ಆಗಲಿ ಸುಮ್ಮ PO ಯಾರು ಅಸ್ಟೆಂಟ್ಗಳು ಅವ್ರು ಇವ್ರು ಯಾವಾಗ ಯಾವಾಗ ಬಂದು ಹೋಗ್ತಾರೆ, ಅದ್ರದ್ದು ಅರ್ಜಿ ಕೊಟ್ಟಿದ್ದೆವು. ಮತ್ತು ಈಗ ಏನದ MLA ಅದನ್ನು ಅರ್ಜಿ ಕೊಡಕತ್ತಿದ್ವಿ ನಾವು. ಏನದ ನಮ್ಮಲ್ಲಿ ಒಂದು ದನ ದವಾಖಾನೆ ಆಗಬೇಕು, ಮತ್ತು ಏನದ ಒಂದು RSK ಆಗ್ಬೇಕು. ಇವೆಲ್ಲ ಏನದ ರೈತರಿಗೆ ಅನುಕೂಲ ಆಗಂತೆ ಏನದ ನಾವು MLA ಮುಂದೆ ಡಿಮಾಂಡ್ ಇಟ್ಟಕತ್ತೀವಿ.
ಉದ್ಘಾಟನಾ ನಮ್ಮ ದಕ್ಷಿಣ ಮತಕ್ಷೇತ್ರದ ನಮ್ಮ ಅಲ್ಲಂಪ್ರಭು ಪಾಟೀಲ್ ಸಾಬ್ರ ಕೈಲಿ ಉದ್ಘಾಟನಾ, ಮತ್ತು ಎಲ್ಲರೂ ಸದಸ್ಯರು ನಮ್ಮ ಮತ್ತು ಮಾಜಿ ಅಧ್ಯಕ್ಷರು ಮತ್ತು ಈಗ ಇದ್ದ ಅಧ್ಯಕ್ಷರು ಕೂಡಿ ಎಲ್ಲರೂ ಸಹಕಾರ ಇದಕ್ಕೆ ಮಾಡಿದಂತ ಹೇಳಿ, ಮತ್ತು ನಮ್ಮ 6 ಗ್ರಾಮದ ಮಂದಿ ಬಂದೂ ನಮಗೆ ಸಹಕಾರ ಕೊಟ್ಟರತಿ ಅವರಿಗೆ ಧನ್ಯವಾದ ಹೇಳ.
ಆಯ್ತು, ನೆಕ್ಸ್ಟ್ ನೆಕ್ಸ್ಟ್
ಸಮುದಾಯ ಭವನ ಇದಕ್ಕೆ ಅಂಬಿಗರ ಚೌಡಯ್ಯ ಅದು 15 ಲಾಖ ರೂಪಾಯಿ ನಮ್ಮ ಶಾಸಕರು ಇಟ್ಟಿದ್ದಾರೆ. ಮತ್ತು ನಮ್ಮ ಗ್ರಾಮ ಪಂಚಾಯತಿದಾಗ ಫಿಯರಿದಾಗ ನಮಗೆ 24 ಲಕ್ಷ ರೂಪಾಯಿ ಅದಕ್ಕೆ ಇಟ್ಟಿದ್ದಾರೆ.
ಆಯ್ತು, ಮುಂದೆ ನಿಮ್ದ ನೆಕ್ಸ್ಟ್ ನೆಕ್ಸ್ಟ್ ಯಾರು?
ಮತ್ತು CC work ಒಂದು ನಮ್ಮ SC ಬಡಾವಣೆದಾಗ ಒಂದು CC ರಸ್ತೆ ಇಟ್ಟಿದ್ದಾರೆ.
next ನೀವು ಬರ್ರಿ, ಯಾರು
ಮತ್ತು ಒಳಗೆ ಚರಂಡಿಗಳು ನಮ್ಮ ಗ್ರಾಮಕ್ಕೆ ಮತ್ತು 6 ಗ್ರಾಮಕ್ಕೆ ಮತ್ತು ಲಕ್ಷ್ಮೀ ಗುಡಿ ಅಂತ ಹತ್ತಿರ ಆ ಗುಡಿ ಕಟ್ಟಲಿಕ್ಕೆ ಕಟ್ಟಡ ಮಾಡಲಿಕ್ಕೆ ಮತ್ತು ಅವು 10-10 ಲಾಖ ಮತ್ತು ನಮ್ಮ ವ್ಯಾಪ್ತಿಯೊಳಗೆ ಪಂಚಾಯತಿ ವ್ಯಾಪ್ತಿಯೊಳಗೆ ಬರುವಂಥ ನಮ್ಮ ಮಾತನಾಡ ತಾಂಡ ಆದ್ರೂ ಕೂಡ ನಮ್ಮ ಶಾಸಕರು ಇಟ್ಟಿದ್ದಾರೆ. ಅದು ದೇವಸ್ಥಾನಕ್ಕೆ 15 ಲಕ್ಷ ರೂಪಾಯಿ ಇಟ್ಟಿದ್ದಾರೆ. ಮತ್ತು ಮೇಳಕುಂದಿ ಗ್ರಾಮಕ್ಕೆ ಇಟ್ಟಿದ್ದಾರೆ. ಮತ್ತು ಚಿಕ್ಕಮೇಳಕುಂದಿ ಗ್ರಾಮಕ್ಕೆ ಅಲ್ಲಿನೂ 15 ಲಕ್ಷ ರೂಪಾಯಿ ಇಟ್ಟಿದ್ದಾರೆ.
ಕೊಡ್ರಿ ಈಗ ಬರಕ್ ಕೊಡ್ರಿ ಈಗ. ನೆಕ್ಸ್ಟ್ ನೆಕ್ಸ್ಟ್ ಯಾರು ಬರ್ತಾರೆ?
ಅಲ್ಲಿ ಗುಡಿ ಆಲ್ರೆಡಿ ಈಗ ನಡೆದದ ಮತ್ತು ಚಾಲು ಆಗ್ಯದ ರೀ.
ನೆಕ್ಸ್ಟ್
ಮತ್ತು ಈಗ ಮುಂದೆ ನಮ್ಮ ಇವು ನಮ್ಮ ಅಂಬೇಡ್ಕರ್ ನಗರ ಗ್ರಾಮ ಇದು ಗ್ರಾಮಸ್ಥರ ಲೈಟಿಂದ ವ್ಯವಸ್ಥೆ ಇದ್ದಿದ್ದಿಲ್ಲ. ನಮ್ಮ ಹಳೆ ಊರದಿಂದ ಅಂಬೇಡ್ಕರ್ ನಗರ ತನಕ ಒಂದು ಲೈಟಿನ ವ್ಯವಸ್ಥೆ ಮಾಡಿಸ್ತಿದೆ.
ಜಸ್ಕಾಮ್ AW.
ಮತ್ತು ಒಂದು ನಮ್ಮ ಮೇಳಕುಂದಿ ಗ್ರಾಮದವ್ರಿಗೆ ಒಂದು ಕರೆಂಟ್ ಹತ್ತಿ ಒಂದು ಅವರಿಗೊಂದು ಅನರ್ಹತೆ ಬಹಳ ಪರಿಸ್ಥಿತಿ ಗಂಭೀರ ಇದ್ದಿತ್ತು. ಅವ್ರಿಗೆ ಕೂಡ ಈಗ ನಾವು ಈ ನಮ್ಮ ಉದ್ಘಾಟನೆದಾಗ ನಮ್ಗೆ ಆರ್ಡ್ರ್ ಮಾಡಿ ಕೊಡ್ಬೇಕ್ರಿ ಅಂತಂದ್ರೆ ನಮ್ಮ ತಹಸೀಲ್ದಾರ್ ಆರ್ಡ್ರ್ ಮಾಡಿ ಕೊಟ್ಟಿದ್ದಾರೆ. ಮತ್ತು ಹಾಗೂ ನಮ್ಮ ಪಂಚಾಯತಿ ವ್ಯಾಪ್ತಿಯೊಳಗೆ ಬರೋಂಥ 6 ಗ್ರಾಮಕ್ಕೆ ಒಂದು ತಲಾಟಿ ಇದ್ದಿದ್ದಿಲ್ಲ. ನಾವು ಒಂದು ವಾರಕ್ಕೆ ಒಂದು 4 ದಿನ ರೀ ಇಲ್ಲಿ ಇರಬೇಕು, 4 ದಿನ ಅಲ್ಲಿ ಇರ್ಲಿಕ್ಕೆ ಅವ್ರ ಆಫೀಸಲ್ಲಿ ಅಂತೇಳಿ ನಮ್ಮ 6 ಗ್ರಾಮಕ್ಕೆ ನಮಗೆ ಒಂದು ಸೌಲಭ್ಯ ಆಲಿ ಅಂತ ನಾವು ನಮ್ಮ ತಲಾಟಿನೂ ಇಲ್ಲೇ ಹಾಕಿಸ್ಕೊಂಡಿದ್ದೇವೆ. ನಮ್ಮ ಮತ್ತು ಹಳೆಯ ಉದ್ಗ ಪಂಚಾಯತಿ ಇದ್ದಿತ್ತು ನಮ್ಮ ಪಂಚಾಯತಿ, ಅದು ನಮಗೆ ಅದ್ರಾಗ ನಾವು ಕೊಟ್ಟಿದ್ದೆವು. ಮತ್ತು ಎಲ್ಲರೂ 6 ಗ್ರಾಮದವರು ಬಂದು ಅವ್ರದ್ದು ಏನ್ರಿ ಕುಂದ ಕೊರತೆ ಇದ್ರೂ ನಮಗೂ ನಾವು ಅಧ್ಯಕ್ಷರಿದ್ದಿದ್ದೆವು ಮೇಲ್ಕುಂದ ಬಿ ಪಂಚಾಯತಿದು. ಮತ್ತು ನಮಗೂ ಏನ್ರಿ ಕುಂದ ಕೊರತೆ ಇದ್ರೂ 6 ಹಳ್ಳಿದವ್ರು ಕೇಳ್ಬೋದು. ಮತ್ತು ಅದು ಮುಂದೆ ಅವು ನಾವು ಮಾಡ್ತೀವಂತ ನಾ ಅವರಿಗೆ ಅವಿವಾಸನ ಕೊಡ್ತಾ ಮತ್ತು ತಲಾಟೆ ಅವ್ರಿಗೂ ಹಾಕಿದೆ.
ಸ್ವಲ್ಪ ಆದವ್ರು ಸ್ವಲ್ಪ ಸೈಡಿಗಾರೆ, ಸ್ವಲ್ಪ ಆದವ್ರು ಸೈಡಿಗಾರೆ.
ಅವ್ರದ್ದು ಏನ್ರಿ ಇದ್ರೆ ಅವ್ರ ಬಲೇಕೂ ಹೋಗಲಿ, ಮತ್ತು ಶಾಸಕರ ಬಲೇಕ ಏನ್ರಿ 6 ಹಳ್ಳಿದವ್ರು ಇದ್ರೂ ಅದ್ರ ಜವಾಬ್ದಾರಿ ನಾವು ಇದ್ದಿದ್ದೇವೆ ಅಂತ ಹೇಳ್ತಾ ನಮ್ಮದು ಅವರೆಲ್ಲ ಗ್ರಾಮದವ್ರು 6 ಗ್ರಾಮದವ್ರು ಇಲ್ಲೇ ಬಂದಿದ್ದಾರೆ. ಅವ್ರದ್ದೇನು ಕುಂದ ಕೊರತೆ ಇದ್ರೂ ಈಗ ಮಾಡ್ಲಿಕತ್ತಿದ್ದೇವೆ. ಆಲ್ರೆಡಿ ಆ ಮಾಡ್ಲಿಕತ್ತಾರ ಆಫೀಸರ್ನು ಇದ್ದಿದ್ದೆವು, ನಾವು ಇದ್ದಿದ್ದೆವು. ಈಗ ನಮಗೊಂದು ಸಂತೋಷ ಅನ್ನಿಸ್ತದೆ ಎಲ್ಲರಿಗೆ. ನಮಗೆ 6 ಹಳ್ಳಿಗೆ ಚಲೋ ಆದ್ರೆ ಒಂದು ಒಳ್ಳೆಯದಂತ ಹೇಳಿ ಬಯಸ್ತೀನಿ. ನಮ್ಮ ಹೆಸರು ಅಣ್ಣರಾಯ ನಿಂಗಪ್ಪ ಕೆರಮ್ಗಿ, ಮೇಲ್ಕುಂದ ಬಿ ಗ್ರಾಮ ಪಂಚಾಯತಿ ಅಧ್ಯಕ್ಷ.
ಮಳಣಿ 43 ಸರ್ವೆ ನಂಬರ್ ರೀ. ನಾ 20 ವರ್ಷ ಆಯ್ತು ಹೊಲ ತೊಗೊಂಡು ಅದೇ ದಾರಿಲಿ ಹೋಗ್ತೀನಿ ರೀ. ಈಗ 2 ವರ್ಷ ಹಿಡಿದು ಅರ್ಜಿ ಹಾಕಿನಿ, ತಹಸೀಲ್ದಾರ್ ಬಲ್ಲಿ ಹೋಗಿನಿ ರೀ, ಎಲ್ಲ ಕಡೆ ಹೋದ್ರು ಭೀ ಅದು 2 ವರ್ಷ ಆಯ್ತು 9 ಎಕರೆ ಹೊಲ ಬೀಳದ ರೀ. ಯಾರು ಹೋದ್ರು ಭೀ ಮಾಡ್ತೀನಿ ಅಂತಾರೆ, ಏನು ಯಾವಾದನು ಒಂದು ಸ್ಪಂದನ ಯಾವಾದನು ಮಾಡಲಾಗ್ಯಾರ. ಮಾಡಿಸ್ತೇವೆ ಅಥವಾ 2 ವರ್ಷ ಆಯ್ತು ರೀ ಅರ್ಜಿ ಹಾಕಿ. ಈಗ 6 ತಾರೀಕಿಗೆ ಟೈಮ್ ಕೊಟ್ರಿ. ಏನು ನಮಗೇನು ಭರೋಸೆ ಇಲ್ಲ ರೀ ಮಾಡಿಕೊಡೋದು. ಹೇಳಿದೇವ್ರಿ MLAನು ಹೇಳಿದೇವ್ರಿ. ಈಗ ಹೋಗಿದ್ದೇವ್ರಿ MLAನ ಗಮನಕ್ಕೆ ಈಗ ಹೋಗ್ಯದ್ರಿ. ಈಗ ಮಾಡಿಕೊಡ್ತೀನಿ ಅಂದಾರಿ, ಮತ್ತು ಏನು ಮಾಡ್ತಾರೆ ನೋಡಮ್ರಿ. ಅಂಬಾರಾಯ ಮಲ್ಲೇಶ್ ಗೌಡ್ರಿ, ಮೇಲ್ಕುಂದ ಬೀರಿ.